ಈ ಒಂದು ಹೋರಾಟದೊಳಗ ಮುಂಚೂಣಿಯಾಗಿ ಬಹಳ ಜನ ಅನ್ನೇ ಇದ್ರ ಒಂದು ನೇತೃತ್ವದೊಳಗೆ ಬಹಳ ಜನ ಹೆಗಲ ಆಗುತ್ತ ಹೋರಾಟ ಮಾಡುತ್ತೇರಿ ಈ ಪ್ರತಿಭಟನೆ ವಿಜಯ ಪದಾಕಿ ಯಾವತ್ತು ಹಾರತ್ತಲ್ಲ ಅವತ್ತು ಎಲ್ಲರೂ ಪರವಾಗಿ ಹಾಡ ಹಾಡೋನು ಅವತ್ತು ಎಲ್ಲರೂ ಹಾಡ ಹಾಡಿ ಕುಣುದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ ಇದು ಹೋರಾಟ ಮಾಡಲ್ಲ ವಿಜಯ ಆ ಬಕ್ರೆ ಇದು ಇದು ಅಲ್ಲಿ ಇವತ್ತಾಗತ್ತ ನಾಡಗತ್ತ ನಾಡದಾಗತ್ತ ನಮ್ಮ ರೈತರಿಗೆ ಸರಿಯಾದ ಅವ್ರು ಏನು ಕೇಳಾಕತ್ತಾರ ಅದು ಸಿಗುತ್ತಾನ ಹೋರಾಟ ಮಾಡಿ ಎದ್ದ ಮ್ಯಾಲ ಉಜ್ತಾ ಆಚರಣೆ ಮಾಡಿ ಈಗೆಲ್ಲ ಕೆಬ್ಬದು ಕೂರಿಗೆ ಬಂದವು ಮೊದಲೆಲ್ಲಾ ಎತ್ತಿಲೆ ಬಿದ್ದೀರಿ ಮೂರು ತಾಳಿನೂ ಒಂದು ಕೂರಿಗೆ ಇರ್ತಿತ್ತು ನಾ ನಮ್ಮ ಕಾಕರ ಕೇಳ್ತಿದ್ದೆ ಮೂರು ತಾಳಿ ಎದಕ್ಕದ ಅಂತ ಕೇಳಿದಾಗ ನಮ್ಮ ಕಾಕರ ಹೇಳದ್ರಿ ಒಂದು ತಾಳು ನಾಡಿನ ಜನತೆಗೆ ಅನ್ನ ಹಾಕಿದ್ರ ಒಂದು ತಾಳು ರೈತನ ಮಣಿತಕ್ ಮಣಿತನಕ್ಕೆ ಅನ್ನ ಹಾಕತ್ತಂತ ಇನ್ನೊಂದು ತಾಳೇನಿರುತ್ತಲ್ರಿ ಭೂಮಿ ಮ್ಯಾಗ ಬದುಕಿರ್ತಕ್ಕಂತ ಸಕಲ ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕತ್ತಂತ ಈ ಮೂರು ತಾಳಿಗಿರುವಷ್ಟು ತಾಕತ್ ನಮ್ಮ ರೈತರಿಗೆ ಬಿಟ್ರೆ ಭೂಮಿ ಮ್ಯಾಲ ಯಾರಿಗೂ ಅದಕ್ಕೆ ದಯವಿಟ್ಟು ನಾವು ಹೋರಾಟಕ್ಕ ನಿಮಗೆ ಬೆಂಬಲವಾಗಿರ್ತೀವಿ ಹಲವಾರು ಕಲಾವಿದರು ಪ್ರತಿಭಟನೆ ಒಳಗೆ ಭಾಗಿಯಾಗ್ತಾರ ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತಾ ಅಲ್ಲಿವರೆಗೂ ನಮ್ಮ ಸಪೋರ್ಟ್ ನಿಮಗಿರುತ್ತ ರೈತರ ತಾಕತ್ ಏನ್ ಅನ್ನೋದ್ರ ಗೊತ್ತಾಗ್ಯವ್ರಿ ಇನ್ನೂ ಗೊತ್ತಾಗತ್ತ ಒಳಗ ರೈತ ಗುಡುಗಿಂದ ಇಡೀ ದಿಲ್ಲಿ ತನೂ ಅಳಗ ಎಲ್ಲಾ ಕಡೆ ಅದಕ್ಕೆ ಅಷ್ಟ ತಾಕತ್ ನಮ್ಮ ರೈತರಿಗೆ ಐತಿ ನಾವು ಕೋಪಟಿ ಕೇಳಕತ್ತಿಲ್ಲ ಲಕ್ಷ ಇಲ್ಲ ರೂಪಾಯಿ ರೀ ನಮ್ಮ ರೈತರಿಗೆ ಕೋಟ ಕನ್ನ ಆದ್ರೆ ನಮ್ಮದು ಪ್ರಶ್ನೆ ಐತ್ರ ನಮ್ಮ ಕಡೆ ಕಬ್ಬು ಬೆಳಾಂಗಿಲ್ಲ ಯಾಕಂದ್ರೆ ನಮ್ದು ಬರಪೀಡಿತ ಪ್ರದೇಶ ನಾವೆಲ್ಲ ಮಳೆ ಆಶ್ರಿತ ಜೀವನ ಮಾಡುವ ಒಂದ್ ಎರಡ್ ಮೂರು ವರ್ಷ ಕಬ್ಬು ಬಿಟ್ಟು ಬಿಡೋಣ ಕಬ್ಬು ಬೆಳೆದು ಬಿಡ್ಬೇಕಂದ್ರೆ ನಮ್ಮ ಎಲ್ಲಾರ ಇದ್ರು ನೀವು ಒಗ್ಗಟ್ಟಾಗಬೇಕು ಎಲ್ಲ ಒಂದ ತಾಯಿ ಮಕ್ಕಳಂಗೆ ನೀವು ಹೋರಾಟಕ್ಕೆ ಸಪೋರ್ಟ್ ಮಾಡ್ಬೇಕು ಅಂದಾಗ ಈ ಹೋರಾಟಕ್ಕ ಒಂದು ಸ್ಫೂರ್ತಿ ಬರುತ್ತೆ ಒಂದು ಕೀರ್ತಿ ಸಿಗುತ್ತೆ ನಿಮ್ಗೆ ಏನಿದ್ರು ಕೂಡ ಬಹಳ ದೂರದಿಂದ ಒಂದು ನಾವು ಹೋರಾಟಗಾರ ಎಲ್ಲ ಕಲಾವಿದರು ಕಲಾವಿದನ್ನ ಹೊರತುಪಡಿಸಿ ನಾನು ಒಬ್ಬ ರೈತನ ಮಗ ನಮಗೂ ಎರಡ್ ಎಕರೆ ಹೊಲದಾಗ ಜೀವನ ಮಾಡಿ ಜೀವನ ಕಳಕತ್ತೀವ ಅಂದ್ರ ಎಲ್ಲರೂ ನೌಕರಿನ ಮಾಡುದು ಬೇಡ್ರಿ ನಾ ಹೇಳತಿರ್ತೀನಿ ಕಲತಾಂಬು ಒಂದದಟ್ಟೆ ನಂಬಿ ಬದಕ ಸಾವಿರಾರು ದಾರಿ ಕೋಟಿ ವಿದ್ಯೆಗಿಂತ ಮೀಟಿ ವಿದ್ಯೆ ಮೇಲೆ ಐತೆ ಹೇಳಿದ್ ಯಾವತ್ತು ಸುಳ್ಳಾಗ್ರಿ ಒಕ್ಕಲಿಗ ಒಕ್ಕದಿದ್ದರೆ ಬುಕ್ಕುವುದು ಜಗವೆಲ್ಲ ಕಾಕಾ ನೀವು ದೊಡ್ಡ ಮನಸ್ಸು ಮಾಡಿ ಒತ್ತಿ ಬೆಳಗ್ಗೆ ಬಿತ್ರಿ ಅಂದ್ರ ನಾವೇನಿವತ್ ಅರಿವಿ ದೊಡ್ಡ ದೊಡ್ಡ ಕಾರಣಲ್ಲ ನಾನು ಅವೆಲ್ಲ ಹೊಟ್ಟಿಗೆ ಮನ ತಿನ್ಬೋಕೈತಿ ಅದಕ್ಕ ರೈತರಿಗೆ ನೋಡ್ರಿ ಸಾಲ ಆಗಿ ಸಮುದ ಸಾಲ ಇವತ್ತಿಗೆ ನೋಡ್ರಿ ನಮ್ಮ ರೈತರಿಗೆ ಇನ್ನೊಂದು ಸಾಲುಗಾರ ಆಗಿ ಅದ ಸಹಕಾರ ಆಗೋದ್ ನಾವು ಸಹಕಾರ ಆಗೋದ್ ಯಾವಾಗ ನಮ್ಮ ಮಕ್ಳು ದೊಡ್ಡ ದೊಡ್ಡ ಇಂಜಿನಿಯರ್ ದೊಡ್ಡ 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 ಯಾವಾಗ ಹೌದಲ್ರಿ ಹೆಚ್ಚಿಗೆ ಬೀಳುದೇಡಾನ ಬದಕಾಕ ದಾರಿ ಕೊಡ್ರಿ ಅಂತ ಕೇಳಾಕತ್ತೂಪಾಯಿ ಐತೆ ಈಗ ಎರಡ್ ರೂಪಾಯಿ ಕೊಡ್ರಿ ಎರಡ್ ತಾಸ ನೀತಿ ಮಾಡೋ ರೈತ ಒಂದ್ ರೂಪಾಯಿ ನಾಲ್ಕು ತಾಸು ಮಕ್ಕೋತ ನಾವು ಅದಕ್ಕ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಸರ್ಕಾರಕ್ಕ ಮನವಿ ಮಾಡ್ಕೊಳ್ತೇವಿ ಕಲಾವಿದರ ಪರವಾಗಿ ಮನವಿ ಮಾಡ್ಕೊಳ್ತೇವಿ ದಯವಿಟ್ಟು ನಮ್ಮ ರೈತರಿಗೆ ಕಬ್ಬಿನ ಬೆಂಬಲ ಬೆಲೆಗೆ ಸರಿಯಾಗಿ ಬೆಲೆ ಕೊಡ್ರಿ ಭೂಮಿ ಮ್ಯಾಗ ಎರಡು ಆಸ್ತಿ ಒಂದು ಗಡಿ ಕಾಯುವಂತ ನಮ್ಮ ಯೋಧರಾದ್ರೆ ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಇವು ಎರಡು ಕಣ್ಣು ನಮಗಿದ್ದಾನೆ ಒಂದು ರೈತರು ಒಂದು ಯೋಧರು ಅದಕ್ಕೆ ಹೇಳ್ತಾರ ಜೈ ಜಲಾನ್ ಮಂತ್ರ ಘೋಷಣೆ ಅದಕ್ಕ ನಿಮ್ಮ ಹೋರಾಟಕ್ಕ ಬೆಂಬಲ ನಮಗೂ ಇರುತ್ತ ಬಹಳ ಪ್ರೀತಿ ಎಲ್ರೂ ನಮ್ಮ ಬ್ಯಾಗ ಇರ್ಲಿ ಕಲಾವಿದ ಮ್ಯಾಗ ಮತ್ತೊಮ್ಮೆ ಈ ಪ್ರತಿಭಟನೆ ಎಲ್ಲಿ ತನ ಇರುತ್ತೆ ಅಲ್ಲಿತನ ನಾವು ಬರ್ತೀವಿ ಲಾಸ್ಟ್ ಯಾವತ್ತ ನಮ್ಮ ರೈತರಿಗೆ ಸರಿಯಾದ ಬೆಂಬಲ ಸಿಗುತ್ತ ಅವತ್ತು ಮತ್ತ ನಿಮ್ಮ ಮುಂದೆ ಬರ್ತೀವಿ ಅವತ್ತು ವಿಜಯ ಆಚರ್ಷಣೆ ಮಾಡೋಣ ಈಗ ಡಿಜೆ ಇಲ್ಲ ಈಗ ಮೊದಲು ಗೆಲ್ಬೇಕ ಅಗ್ನಿ ಪರೀಕ್ಷೆ ಆಗತ್ತಾಳೆ ಕೊಡ್ಬೇಕು ನಾವು ನಿಮ್ಗ ಬೆಂಬಲ ಆಗಿರ್ತೀವಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಈ ಒಂದು ಹೋರಾಟದಲ್ಲಿ ಬಹಳ ದೂರದಿಂದ ನಾನು ಬಂದಿರಿ ಇಲ್ಲೆಲ್ಲಾನು ನೋಡ್ರಿ ಕೊಡುಗೈ ದಾನೆಗಳು ಎಂತ ಅಂದ್ರೆ ಊಟದ ವ್ಯವಸ್ಥೆ ಬೇಕಲ್ರಿ ಕೇಳೋಕೆನ ಪೂರ್ವ ಎಲ್ಲ ಮಾಡಿ ಯಾಕ್ರಿ ಅವ್ರಿಗೆ ಗೊತ್ತೈತಿ ವ್ಯಾಪಾರಸ್ಥರಿಗೆ ಗೊತ್ತೈತಿ ಭೂಮಿ ಮ್ಯಾಗ ನಾವು ಬದುಕಾಗತ್ತೀವಿ ಅಂದ್ರೆ ನೀವು ಬೆಳೆದ್ ಹಾಕಿದ್ರೆ ನಾವು ತಿಂದು ಬದುಕೀವ ನಾವ ಬೆಳೆ ನಾವು ತಿಂದು ಬದುಕಾಗತ್ತಿಲ್ಲ ಅದಕ್ಕ ಈ ದೇಶದ ಬೆನ್ನೆಲುಗು ರೈತರ ಹೇಳ್ತಾರೆ ನಿಮ್ಮ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಸೆರಾ ಇರತ್ತ ಯಾವಾಗಿದ್ರು ಹೇಳ್ರಿ ಬೇಕಾದ ಮುನ್ನೂರ ಎಲ್ಲ ನಾಕ್ನೂರು ಕಿಲೋಮೀಟರ್ ದೂರ ಇರಲಿ ಬಂದು ಗುರ್ಲಾಪುರ ಗ್ರಾಶಿಂಗ್ ನಿಲ್ತೀವಿ ನಿಮ್ಮ ಹೋರಾಟ ಬೆಂಬಲವಾಗಿ ನಾವು ಇರ್ತೀವಿ ನಿಮ್ಮ ಪ್ರೀತಿ ನಾವು ಚೋರಣಿ ಧನ್ಯವಾದಗಳು ஆனா வந்து வந்து Yes, <laughs> ಯಾರಪ್ಪ ಬೆಳಗಿ ನಮಗ ಈಗ ಕೊಂದ ಹೇಳ್ಬಿಡ್ತೀನಿಗಾಕ ರೈತರ ಈಗ ನಾವು ಜಗಳಗ ಯಾರು ಸೋಲ ಮಾಡನಲ್ಲ ಬೀಜ ಗೊಬ್ಬರ ತಂದನಲ್ಲ ಬಿತ್ತಿ ಮನೆಗೆ ಬಂದನಲ್ಲ ಸರಿಯಾಗಿ ಮಳೆಯೂ ಬರಲಿಲ್ಲ ಸಾಲಕ ಬಟ್ಟಿಯಾಯಿತಲ್ಲ ರೈತನ ಜಗದಗ ಕೇಳಬರು ಯಾರ ಧನ್ಯವಾದಗಳು ಧನ್ಯವಾದಗಳು ಮತ್ತು ಏನಂತ ಅಪ್ಡೇಟ್ಗಳನ್ನು ಕೊಡ್ತೀನಿ ಇಲ್ಲಿಗೆ ಲೈವನ್ನು ಎಂಡ್ ಮಾಡ್ತಾ ಇದ್ದೀವಿ ಧನ್ಯವಾದ ಎಲ್ಲರಿಗೂ ಮತ್ತೆ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ ಆಮೇಲೆ ಮತ್ತೆ ಲೈವ್ ಬಂದು ಏನೇನು ತಿಳಿತದಲ್ಲ ಧನ್ಯವಾದ